ನಮ್ಮ ಟ್ರಾಮ್ ಬಂತು, ಹೋಗೋಣ ಬನ್ನಿ. ನಾವಿವಾಗ ಡಾಲ್ಮಾ ಬೇಸ್ ಪ್ಯಾಲೇಸ್ ಹೋಗ್ತಾ ಇದೀವಿ. ಸೊ ಟ್ರಾಮ್ ಯೂಸ್ ಮಾಡ್ತಾ ಇದೀವಿ, ಬನ್ನಿ ಹೋಗೋಣ.
ಇದೇನೋ ವೆಜ್ ಪಫೋ ಎಗ್ ಪಫೋ ತಿಂತಾ ಇದ್ದಾಳೆ Istanbul ಗೆ ಹೋಗಿ ಅಂತ ಅನ್ಕೊಂಡ್ರಾ? ನೋ.
ಟ್ರಾಮ್ಸ್ ಯೂಸ್ ಮಾಡ್ತಾರೆ, ನೀವು ನೋಡ್ಬೋದು. ಇಲ್ಲೆಲ್ಲ ನೋಡಿ, ಟ್ರಾಮ್ ಲೈನ್ಸ್ ಇದೆ ಮತ್ತೆ ರೋಡು ವೆಹಿಕಲ್ಸು ಇದು ಎಲ್ಲ ಒಂದೇ ಲೈನಲ್ಲಿ. ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದ್ರೆ, ನೀವು ಏನಾದರೂ ವಿಶ್ ಮಾಡಿಬಿಟ್ಟು ಕಾಯಿನ್ನ ನೀರು ಹಾಕ್ಬೋದು. ನಮ್ಮೂರು ಶಿವಮೊಗ್ಗದಲ್ಲಿ ಒಂದು ಗುಳಿಗುಳಿ ಶಂಕರ ಅಂತ ಒಂದು ಟೆಂಪಲ್ ಇದೆ, ಸೇಮ್ ಅದೇ ಕಾನ್ಸೆಪ್ಟ್.
ಹೇ ಟ್ರಾವೆಲ್ ಬೀಸ್, ನಾವು ನಿಮ್ಮ K A Nomads. Welcome back to our channel. ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ನಾವು ನಮ್ಮ ಫೋರ್ತ್ ಇಂಟರ್ನ್ಯಾಷನಲ್ ಟ್ರಿಪ್ಪಲ್ಲಿ ಟರ್ಕಿನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ನಾನು ಲಾಸ್ಟ್ ವಿಲಾಗಲ್ಲಿ ಬಾಸ್ಫರಸ್ ಸನ್ಸೆಟ್ ಕ್ರೂಸ್ದು ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Welcome to day two in Turkey. ಬನ್ನಿ, ಡೇ ಟು ಅಲ್ಲಿ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ ಅಂತ ನೋಡೋಣ. ಫಸ್ಟಿಗೆ ನಾವು ಬೆಳಗ್ಗೆ ಹೋಟೆಲಲ್ಲಿ ಟರ್ಕಿಶ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಟೆಲಿಂದ ಹೊರಟು ನಮ್ಮ ಫಸ್ಟ್ ಪ್ಲೇಸ್ಗೆ ಬಂದ್ವಿ. ಇದು ಒಂದು ಫೇಮಸ್ ಟೂರಿಸ್ಟ್ ಅಟ್ರಾಕ್ಷನ್ ಮತ್ತು ಇಸ್ತಾನ್ಬುಲ್ನ ಮೋಸ್ಟ್ ಐಕಾನಿಕ್ ಲ್ಯಾಂಡ್ಮಾರ್ಕಲ್ಲಿ ಒಂದು. ಇಷ್ಟೊಂದು ಜನ ಟಿಕೆಟ್ ಕೌಂಟ್ರಲ್ಲಿ ಕ್ಯೂ ನಿಂತಿರೋದ್ರಲ್ಲೇ ಗೊತ್ತಾಗ್ತಿದೆ. ನಾವು ಇಸ್ತಾನ್ಬುಲ್ನ ಎಲ್ಲ ಪ್ಲೇಸಸ್ನ ವಿಸಿಟ್ ಮಾಡೋಕ್ಕೆ Istanbul ಪಾಸ್ನ ತೊಗೊಂಡಿದ್ವಿ. ಸೊ ಅದು ಯೂಸ್ಫುಲ್ ಆಯಿತಾ ಇಲ್ವಾ ಅಂತ ನಾನು ಇನ್ನೊಂದು ವೀಡಿಯೋಲಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇಲ್ಲಿ ನೋಡಿ, ಟರ್ಕಿಯ ಟ್ರಾಫಿಕ್ ಪೊಲೀಸು ಬೆಂಟ್ಲಿ ಕಾರಲ್ಲಿ ಬರ್ತಾ ಇದ್ದಾರೆ. ಅದರಲ್ಲೂ ವಿಮೆನ್ ಪೊಲೀಸು ಫುಲ್ ಸ್ವ್ಯಾಗಲ್ಲಿ ಓಡಾಡ್ತಾ ಇದ್ದಾರೆ. ನಾವಂತೂ ಫುಲ್ ಶಾಕಾಗಿ ನೋಡ್ತಾ ನಿಂತ್ಕೊಂಡ್ವಿ. ಇವ್ರನ್ನ ನೋಡ್ತಾ ನಮ್ಮ ಫಸ್ಟ್ ಪ್ಲೇಸ್ನೇ ಮರ್ತೋದ್ವಿ. ಆಲ್ ರೈಟ್, ಬನ್ನಿ ಮುಂದಕ್ಕೆ ಹೋಗೋಣ. ಇದು ನಮ್ಮ ಡೇ ಟೂನ first place of the day, the magnificent Hagia Sophia. Istanbul ಪಾಸಲ್ಲಿ guided tours available ಇರುತ್ತೆ. ನಾವು ಇಲ್ಲಿ ಗೈಡೆಡ್ ಟೂರ್ನ ತಗೊಂಡ್ವಿ. ಹಗಿಯಾ ಸೋಫಿಯಾ ಬಗ್ಗೆ ಒಂದು ಸ್ವಲ್ಪ ಇಂಟ್ರೊಡಕ್ಷನ್ ಮತ್ತು ಅದರ ಹಿಸ್ಟ್ರಿ ಎಕ್ಸ್ಪ್ಲೈನ್ ಮಾಡಿದ ಮೇಲೆ ನಮ್ಮ ಗೈಡ್ ನಮ್ಗೆ ಹೇಳ್ದ, Istanbul ಪಾಸಲ್ಲಿ ನಿಮಗೆ ಎಂಟ್ರಿ ಟಿಕೆಟ್ ಇದ್ರದ್ದು ಅವ ಇನ್ಕ್ಲೂಡ್ ಆಗಿಲ್ಲ ಅಂತ. ಸರಿ ಬೇಡ ಅಂತ ಅದನ್ನ ಸ್ಕಿಪ್ ಮಾಡಿ ನಾವು ಅಲ್ಲೇ ಆಚೆ ಓಡಾಡಿದ್ವಿ. ಇದು ಒಂದು ಕಾಲದಲ್ಲಿ ಬೈಜಾಂಟೈನ್ದು ಚರ್ಚ್ ಆಗಿ, ನೆಕ್ಸ್ಟ್ ಆಟೋಮನ್ ಅವ್ರ ಕಾಲದಲ್ಲಿ ಮಸೀದಿಯಾಗಿ, ಈಗ ಒಂದು ಮ್ಯೂಸಿಯಂ ಆಗಿದೆ. ಎದುರುಗಡೆ ಫೌಂಟೇನ್ ಮತ್ತು ವಿಶಾಲವಾಗಿರೋ ಗಾರ್ಡನ್ಸ್ ಎಲ್ಲ ಇದೆ. ಇಲ್ಲಿ ನಿಮಗೆ ಸರಿಸುಮಾರು ಒನ್ ಟು ಟೂ ಅವರ್ಸ್ ಬೇಕಾಗತ್ತೆ.
ನಮ್ಮ ನೆಕ್ಸ್ಟ್ ಪ್ಲೇಸ್ ಬಂದುಬಿಟ್ಟು ಬ್ಲೂ ಮಾಸ್ಕ್. ಹಗಿಯಾ ಸೋಫಿಯಾ ಮತ್ತು ಬ್ಲೂ ಮಾಸ್ಕ್ ಒಂದೇ ಕಾಂಪ್ಲೆಕ್ಸಲ್ಲೇ ಹತ್ತತ್ರನೇ ಇದೆ, ಪಕ್ಕ ಪಕ್ಕನೇ. ಸೊ ನೀವು ಎರಡು ಪ್ಲೇಸ್ನ ಒಟ್ಟಿಗೆ ಕವರ್ ಮಾಡ್ಬೋದು. ಬ್ಲೂ ಮಾಸ್ಕ್ ಎಂಟ್ರಿಗೆ ಯಾವುದೇ ರೀತಿಯ ಎಂಟ್ರಿ ಫೀ ಇಲ್ಲ, ಸೊ ಇದು ಫ್ರೀ ಎಂಟ್ರಿ. ಇದು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರೋ ಒಂದು ಮಸೀದಿ. ಇದರಲ್ಲಿ ಆರು ಮಿನಾರ್ಗಳು ಮತ್ತು ಇದು ಇಪ್ಪತ್ತು ಸಾವಿರ ಹ್ಯಾಂಡ್ಮೇಡ್ ಟೈಲ್ಸಿಂದ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಒಳಗಡೆ ಎಂಟರ್ ಆದ ತಕ್ಷಣ ಒಂದು ದೊಡ್ಡ ಪ್ರೇಯರ್ ಹಾಲ್ ಮತ್ತು ಸೀಲಿಂಗ್ಸ್ ಮತ್ತು ವಾಲ್ಸ್ ಎಲ್ಲದನ್ನೂ ಇಂಟ್ರಿಕೇಟ್ ಡೆಕೋರೇಷನ್ ಮತ್ತು ಕ್ಯಾಲಿಗ್ರಫಿಯಿಂದ ಡಿಸೈನ್ ಮಾಡಿದ್ದಾರೆ. ಹಗಿಯಾ ಸೋಫಿಯಾದು ಟೈಮಿಂಗ್ಸ್ ಬಂದುಬಿಟ್ಟು every day nine to seven thirty P M ತನಕ ಓಪನ್ ಇರುತ್ತೆ ಮತ್ತು Blue Mosque nine to six P M ತನಕ ಓಪನ್ ಇರುತ್ತೆ. ಈ ಎರಡು ಪ್ಲೇಸಸ್ಸು ಪ್ರೇಯರ್ ಅವರ್ಸ್ ಟೈಮ್ಗೆ ಕ್ಲೋಸ್ ಆಗಿರುತ್ತೆ. ಸೊ ನೀವು ಹೋಗೋಕ್ಕೂ ಮುಂಚೆ ಟೈಮ್ ಚೆಕ್ ಮಾಡ್ಕೊಂಡು ಹೋಗಿ. ಮತ್ತು ಇದು ಎರಡು places Friday till afternoon close ಇರುತ್ತೆ. ಹಗಿಯಾ ಸೋಫಿಯಾ ಮತ್ತು ಬ್ಲೂ ಮಾಸ್ಕ್ ಮುಗಿಸ್ಕೊಂಡು ನಾವು ನಮ್ಮ ನೆಕ್ಸ್ಟ್ ಪ್ಲೇಸ್ಗೆ ಹೊರಟ್ವಿ, ಅದೇ ಬೆಸಿಲಿಕಾ ಸಿಸ್ಟರ್ನ್. ಆ್ಯಕ್ಚುಲಿ ಈ ಮೂರು ಪ್ಲೇಸು ಹತ್ತತ್ರನೇ ಇದೆ, walkable within hundred to two hundred meters. So ನೀವು ಈ ಮೂರು ಪ್ಲೇಸ್ನು ಒಟ್ಟಿಗೆ ಕವರ್ ಮಾಡ್ಬೋದು. ಬೆಸಿಲಿಕಾ ಸಿಸ್ಟರ್ನ್ ಈಗ ಒಂದು ಪಾಪ್ಯುಲರ್ ಟೂರಿಸ್ಟ್ ಅಟ್ರಾಕ್ಷನ್ ಮತ್ತು ಯುನೆಸ್ಕೋ ವರ್ಲ್ಡ್ heritage ಸೈಟ್. ಇದು actually five thirty two A ಡಿಯಲ್ಲಿ construct ಆಗಿರೋದು. ಏನಕ್ಕೆ ಅಂತ ಅಂದರೆ ಇದೊಂದು large underground water storage system. ಇದು ಆಗಿನ ಕಾಲದಲ್ಲಿ ನೀರನ್ನ ಸ್ಟೋರ್ ಮಾಡೋಕ್ಕೆ ಕಟ್ಟಿರುವಂತಹ ಜಾಗ.
Hagia Sophia, and there was the great palace belonging to Emperor Justinianus at sixth century.
ಅಂಡರ್ಗ್ರೌಂಡಲ್ಲಿದೆ ಮತ್ತು ಯುನೀಕ್ ಆರ್ಕಿಟೆಕ್ಚರಲ್ಲಿ ಬಿಲ್ಟ್ ಮಾಡಿದ್ದಾರೆ. ನೀವೇ ನೋಡ್ತಾ ಇರ್ಬೋದು ಸುತ್ತ ಇದ್ರ around three thirty six marble ಕಾಲಮ್ಸಿಂದ construct ಆಗಿರೋದು. ಪ್ರತಿಯೊಂದು ಯುನೀಕ್ ಆಗಿ ಕಾರ್ವ್ ಮಾಡಿದ್ದಾರೆ ಮತ್ತು ಸೀಲಿಂಗ್ಸ್, ವಾಲ್ಸ್ ಎಲ್ಲದೂ ಯುನೀಕ್ಲಿ ಸ್ಟ್ರಕ್ಚರ್ಡ್. ಮತ್ತು ಇದು ಲಾರ್ಜೆಸ್ಟ್ ಸಿಸ್ಟರ್ನ್ ಇನ್ Istanbul. ಇದು approximately nine thousand eight hundred square meters ಏರಿಯಲ್ಲಿ cover ಆಗಿದೆ. ಮತ್ತು ಇದು ಜೇಮ್ಸ್ ಬಾಂಡ್ ಫಿಲ್ಮಿಂಗ್ ಲೊಕೇಶನ್ ಕೂಡ ಹೌದು. ನೈನ್ಟೀನ್ ಸಿಕ್ಸ್ಟಿ ತ್ರೀಯಲ್ಲಿ James Bond film From Russia with Love ಅನ್ನೋ ಮೂವಿನ ಶೂಟ್ ಮಾಡಿದ್ದಾರೆ. ಇದ್ರದ್ದು ಇನ್ನೊಂದು ಯುನೀಕ್ ಫೀಚರ್ ಬಂದ್ಬಿಟ್ಟು ಮೆಡ್ಯೂಸಾ ಹೆಡ್ಸ್. ಇದನ್ನು ಯಾವುದೋ ಏನ್ಷಿಯಂಟ್ ಟೆಂಪಲಿಂದ ತಂದು ಇಲ್ಲಿ ಅಪ್ಸೈಡ್ ಡೌನ್ ಆಗಿ ಪೊಸಿಷನ್ ಮಾಡಿ ಇದನ್ನ ಕಾಲಮ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ.
ನೋಡಿ, ನೀರ್ ಸ್ಟೋರೇಜ್ ಮಾಡ್ತಾ ಇದ್ರು ಕೆಳಗಡೆ ಎಲ್ಲ ನೀವು ನೋಡ್ಬೋದು, ನೀರ್ ಸ್ಟೋರೇಜ್ ಇದೆ. ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದ್ರೆ ನೀವು ಏನಾದರೂ ವಿಶ್ ಮಾಡ್ಬಿಟ್ಟು ಕಾಯಿನ್ ನೀರ್ ಹಾಕ್ಬೋದು. ನಮ್ಮೂರು ಶಿವಮೊಗ್ಗದಲ್ಲಿ ಒಂದು ಗುಳಿಗುಳಿ ಶಂಕರ ಅಂತ ಒಂದು ಟೆಂಪಲ್ ಇದೆ, ಸೇಮ್ ಅದೇ ಕಾನ್ಸೆಪ್ಟ್. ನೋಡಿ, ಇಲ್ಲೆಲ್ಲ ನೀವು ನೋಡ್ತಿರೋ ಕಂಬ ಎಲ್ಲ ನಮ್ಮ ಏಷ್ಯಾದಿಂದ ಯಾವುದೋ ಒಂದು ಟೆಂಪಲ್ ಹೆಸರು ಹೇಳಿದ್ರು, ಆ ಟೆಂಪಲ್ ಹೆಸರು ನೆನಪಿಲ್ಲ, ಟೆಂಪಲ್ ಇಂದ ತಂದಿರೋದು.
ನೋಡಿ, ಇಲ್ಲೆಲ್ಲ ವಿಶ್ ಮಾಡ್ಬಿಟ್ಟು ಎಲ್ಲ ಕಾಯಿನ್ಸ್ ಎಲ್ಲ ಹಾಕಿದ್ದಾರೆ ನೋಡಿ.
ಇದು daily nine A M to ten P M open ಇರುತ್ತೆ ಮತ್ತು ಎಂಟ್ರಿ ಫೀ ಬಂದುಬಿಟ್ಟು ಟ್ವೆಂಟಿ ನೈನ್ ಯೂರೋಸ್.
ಇಲ್ಲೆಲ್ಲ ಫುಲ್ ಟ್ರಾಮ್ಸೇ ಯೂಸ್ ಮಾಡ್ತಾರೆ. ನೀವು ನೋಡ್ಬೋದು, ಇಲ್ಲೆಲ್ಲ ನೋಡಿ ಟ್ರಾಮ್ ಲೈನ್ಸ್ ಇದೆ, ಮತ್ತೆ ರೋಡ್ ವೆಹಿಕಲ್ಸು ಇದು ಎಲ್ಲ ಒಂದೇ ರೋಡಲ್ಲೇ. ಇದೇನೋ ವೆಜ್ ಪಫೋ ಎಗ್ ಪಫೋ ತಿಂತಾ ಇದ್ದಾಳೆ ಇಸ್ತಾನ್ಬುಲ್ಗೆ ಹೋಗಿ ಅಂತ ಅನ್ಕೊಂಡ್ರಾ? ನೋ, ಇದೇ ಬಕ್ಲಾವಾ, ಇಸ್ತಾನ್ಬುಲ್ದು ಫೇ ಟರ್ಕಿದು ಫೇಮಸ್ ಸ್ವೀಟು. ಹ್ಞೂ ಸೂಪರ್ ಆಗಿದೆ. ನಮ್ಮ ಟರ್ಕಿಲಿ ಇಷ್ಟ ಆಗಿರೋದಂದರೆ ಫೇವ್ರೇಟ್ ಅಂದರೆ ಇದೆ ಬಕ್ಲಾವಾ. ನಾವಂತೂ ಎಲ್ಲ ಕಡೆ ಹೋಗಿ ಬಂದು ಹೋಗಿ ಬಂದು ಒಳ್ಳೆ ಊಟ ಥರ ಬಕ್ಲಾವಾನೇ ತಿಂತಾ ಇದ್ದೀವಿ. ಹ್ಞೂ ನೀವು ನೆಕ್ಸ್ಟ್ ಸತಿ ಟರ್ಕಿಗೆ ಬಂದಾಗ ಇಸ್ತಾನ್ಬುಲಲ್ಲಿ ಎಸ್ಪೆಷಲಿ ಹಫೀಜ್ ಮುಸ್ತಾಫಾದ್ದು ಬಕ್ಲಾವಾ ಟ್ರೈ ಮಾಡಲೇಬೇಕು. ನಮ್ಮ ಟ್ರಾಮ್ ಬಂತು, ಹೋಗೋಣ ಬನ್ನಿ. ನಾವಿವಾಗ ಡಾಲ್ಮಾ ಬೇಸ್ ಪ್ಯಾಲೇಸ್ಗೆ ಹೋಗ್ತಾ ಇದ್ದೀವಿ. ಸೊ ಟ್ರಾಮ್ ಯೂಸ್ ಮಾಡ್ತಾ ಇದ್ದೀವಿ, ಬನ್ನಿ ಹೋಗೋಣ.
ನೆಕ್ಸ್ಟ್ ನಾವು ಡಾಲ್ಮಾ ಬೇಸ್ ಪ್ಯಾಲೇಸ್ಗೆ ಹೊರಟ್ವಿ. ಇದು ಬೇರೆ ಪಾರ್ಟ್ ಆಫ್ the ಸಿಟಿಲಿದೆ. ನಿಮಗೆ ಸುಲ್ತಾನ ಮೇಟಿಂದ ಡೈರೆಕ್ಟ್ ಟ್ರಾಮ್ಸ್ ಅವೈಲೇಬಲ್ ಇದೆ. ಸೊ ನೀವು ಬೆಸಿಲಿಕಾ ಸಿಸ್ಟಮ್ ಮುಗಿಸ್ಕೊಂಡು ಸುಲ್ತಾನ ಮೇಟಿಂದ ಟ್ರಾಮ್ ತೊಗೋಬೋದು. ಅರೌಂಡ್ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಟ್ರಾಮಲ್ಲಿ ನಿಮಗೆ ಟ್ರಾವೆಲ್ ಟೈಮ್. ಇಲ್ಲಿ ತನಕ ನಾವು ನೋಡಿರೋ ಮೂರು ಪ್ಲೇಸು ಸುಲ್ತಾನ ಮೇಟ್ ಡಿಸ್ಟ್ರಿಕ್ಟಲ್ಲಿ ಇರೋದು. ಇದು ಡಾಲ್ಮಾಬೇಸ್ ಪ್ಯಾಲೇಸ್ ಬಂದುಬಿಟ್ಟು ಲೊಕೇಟ್ ಆಗಿರೋದು ಇಸ್ತಾನ್ಬುಲ್ನ ಬೆಸಿಕ್ತಾಸ್ ಡಿಸ್ಟಿಕಲ್ಲಿ.
ಆ್ಯಕ್ಚುಲಿ ಇಸ್ತಾನ್ಬುಲಲ್ಲಿ ನಿಮಗೆ ಎಲ್ಲ ಕಡೆನೂ ಕ್ಯಾಶ್ ಅಕ್ಸೆಪ್ಟ್ ಮಾಡ್ತಾರೆ. ಮೋಸ್ಟ್ ಆಫ್ the places ನೀವು hotels, restaurants, so local shops ಎಲ್ಲ ಕಡೆನೂ. ಅದಕ್ಕೆ ನಿಮಗೆ ನಿಮ್ಮ ಹತ್ರ ಮಲ್ಟಿ ಕರೆನ್ಸಿ ಫೋರೆಕ್ಸ್ ಕಾರ್ಡ್ ಇದ್ದರೆ ವಿತೌಟ್ ಎನಿ ಚಾರ್ಜಸ್ ನೀವು ಈ ಥರ ಎ ಟಿ ಎಮ್ಸ್ ಎಲ್ಲ ಕಡೆನೂ ಅವೈಲೇಬಲ್ ಇದೆ. ನೀವು ಕ್ಯಾಶ್ ಡ್ರಾ ಮಾಡಿಕೊಂಡು ಕ್ಯಾಶಲ್ಲೇ ಪೇ ಮಾಡಿ. ಕಾರ್ಡಲ್ಲಿ ಪೇ ಮಾಡಿದ್ರೆ ನಿಮಗೆ ಯೂರೋಸ್ ಕನ್ವರ್ಟ್ ಆಗಿ ನಿಮ್ಮ ಚಾರ್ಜಸ್ ಜಾಸ್ತಿ ಆಗುತ್ತೆ.
So we find it it is easier and convenient. ಹಾಗೆ ಸ್ವಲ್ಪ ಫ್ರೆಶ್ ಸ್ಟ್ರಾಬೆರೀಸ್ನ ತಿನ್ಕೊಂಡು ನಾವು ಡಾಲ್ಮಾಬೇಸ್ ಪ್ಯಾಲೇಸ್ಗೆ ಬಂದ್ವಿ. ಡಾಲ್ಮಾಬಾಸ್ ಪ್ಯಾಲೇಸ್ದು ಹಿಸ್ಟ್ರಿ ನೋಡೋದಾದರೆ ಇದು ಏಯ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಬಿಲ್ಡ್ ಮಾಡಿರೋದು. ಇದು ಆ್ಯಕ್ಚುಲಿ ಯಾವುದಕ್ಕೆ ಅಂದರೆ ಮೇನ್ ಇಂಟೆನ್ಷನ್ ಏನಕ್ಕೆ ಕನ್ಸ್ಟ್ರಕ್ಟ್ ಮಾಡಿದ್ದು ಅಂತ ಅಂದರೆ ಇಸ್ತಾನ್ಬುಲ್ನ ಇನ್ನೊಂದು ಫೇಮಸ್ ಪ್ಯಾಲೇಸ್ ಟಾಪ್ ಕಪಿ ಪ್ಯಾಲೇಸ್ನ ರೀಪ್ಲೇಸ್ ಮಾಡೋಕ್ಕೆ. ಆ ಪ್ಯಾಲೇಸ್ನ ನಾವು ನಾಳೆ ಕವರ್ ಮಾಡ್ತಿದ್ದೀವಿ. ಅಂದರೆ ಟಾಪ್ ಕಪಿ ಪ್ಯಾಲೇಸಲ್ಲಿರೋ ಆಟೋಮನ್ ಸುಲ್ತಾನ್ಸ್ಗೆ ಪ್ರೈಮರಿ ರೆಸಿಡೆನ್ಸ್ ಆಗಿ ಟಾಪ್ ಕಪಿ ಪ್ಯಾಲೇಸ್ ಬದಲು ಈ ಪ್ಯಾಲೇಸ್ನ ಯೂಸ್ ಮಾಡೋಕ್ಕೆ ಇದನ್ನ ಕನ್ಸ್ಟ್ರಕ್ಟ್ ಮಾಡಿರೋದು. ಸೊ ಟಾಪ್ ಕಪಿ ಪ್ಯಾಲೇಸ್ಗಿಂತ ಇದು ಯಾಕೆ ಡಿಫ್ರೆಂಟ್ ಅಂದರೆ ಟಾಪ್ ಕಪಿ ಪ್ಯಾಲೇಸ್ ಅದು ಕಂಪ್ಲೀಟ್ಲಿ ಆಟೋಮನ್ ಆರ್ಕಿಟೆಕ್ಚರಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಬಟ್ ಇದನ್ನು ಯುರೋಪಿಯನ್ ಆರ್ಕಿಟೆಕ್ಚರಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದು ಬಾಸ್ಫರಸ್ ಸ್ಟ್ರೇಟ್ದು ಪಕ್ಕದಲ್ಲೇ ಲೊಕೇಟ್ ಆಗಿದೆ. ಪ್ಯಾಲೇಸ್ ಒಳಗಡೆ ಒಂದು ಸ್ಟನ್ನಿಂಗ್ ಕ್ರಿಸ್ಟಲ್ ಸ್ಟೇರ್ ಕೇಸ್ ಇದೆ. ಅದು one of the largest in the world. ಮತ್ತು ಪ್ಯಾಲೇಸ್ ಒಳಗಡೆ ಇಂಟೀರಿಯರಲ್ಲಿ ಅಪ್ರಾಕ್ಸಿಮೇಟ್ಲಿ ಫೋರ್ಟೀನ್ ಟನ್ಸ್ ಆಫ್ ಗೋಲ್ಡ್ನ ಯೂಸ್ ಮಾಡಿ ಇಂಟೀರಿಯರ್ನ ಮಾಡಿದ್ದಾರೆ.
ಮತ್ತು ಯುನೀಕ್ ಮತ್ತು ಎಕ್ಸ್ಟೆನ್ಸಿವ್ ಆಗಿ ಕಾರ್ಪೆಟ್ಸ್ನ ಯೂಸ್ ಮಾಡಿದ್ದಾರೆ. ಇದರ ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ಫೌಂಡರ್ ಆಫ್ ಮಾಡರ್ನ್ Turkey ಅಟಾಟುರ್ಕ್ದು ಇದು ರೆಸಿಡೆನ್ಸ್ ಆಗಿತ್ತು. ಅವರು ನೈನ್ಟೀನ್ ಟ್ವೆಂಟಿ ಫೋರಿಂದ ಅವರು ಸಾಯೋ ತನಕ ಅಂಟಿಲ್ ನೈನ್ಟೀನ್ ತರ್ಟಿ ಏಯ್ಟ್ ಇದೇ ಪ್ಯಾಲೇಸಲ್ಲೇ ಅವರು ಇದ್ದರು. ಸೊ ಅವರು ಆ್ಯಕ್ಚುಲಿ ಇದೇ ಪ್ಯಾಲೇಸಲ್ಲೇ ನವೆಂಬರ್ ಟೆನ್ ನೈನ್ಟೀನ್ ತರ್ಟಿ ಏಯ್ಟಲ್ಲಿ ಹಿ ಪಾಸ್ಡ್ ಅವೇ. ಸೊ ಅವರ ಮೆಮೊರಿಗೆ ಅವರ ಬೆಡ್ರೂಮ್, ಬೆಡ್, ಕಾಟ್, ಸೊ ಅವರು ಯೂಸ್ ಮಾಡ್ತಿದ್ದಿದ್ದು bed sheets, bed spreads, carpets ಎಲ್ಲದನ್ನೂ ಹಾಗೆ ಪ್ರಿಸರ್ವ್ ಮಾಡಿದ್ದಾರೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪ ಅಂತ ಅಂದರೆ, ಅಟಾಟುರ್ಕ್ ಅವರು ನಿಧನ ಹೊಂದಿದಾಗ ಪ್ಯಾಲೇಸಲ್ಲಿರೋ ಎಲ್ಲ ಕ್ಲಾಕ್ಸ್ನ ಸ್ಟಾಪ್ ಮಾಡಿ ಅದನ್ನು ನೈನ್ ಫೈವ್ಗೆ ಸೆಟ್ ಮಾಡಿದ್ದಾರೆ, ಅವ್ರದ್ದು ಎಕ್ಸಾಕ್ಟ್ ಟೈಮ್ ಆಫ್ ಡೆತ್ಗೆ. ಆದರೆ ಆಮೇಲೆ ಬೇರೆ ಪ್ಲೇಸಸಲ್ಲಿ ಎಲ್ಲದನ್ನ ಕ ಎಕ್ಸಾಕ್ಟ್ ಟೈಮ್ಗೆ ರೀಸೆಟ್ ಮಾಡಿದ್ದಾರೆ. ಬಟ್ ಅವರ ಬೆಡ್ರೂಮಲ್ಲಿರೋ ಕ್ಲಾಕ್ ಈಗಲೂ ಕೂಡ ನೈನ್ ಫೈವ್ಗೆ ಸ್ಟಾಪ್ ಮಾಡಿ ಇಟ್ಟಿದ್ದಾರೆ. ಸೊ ಇವತ್ತಿಗೂ ಅದು ಅವರ ಎಕ್ಸಾಕ್ಟ್ ಡೆತ್ ಟೈಮ್ನೇ ತೋರಿಸುತ್ತೆ. ಮತ್ತು ಪ್ಯಾಲೇಸ್ ಒಳಗಡೆ ಫೋಟೋಗ್ರಫಿ ಆಗಲಿ ವೀಡಿಯೋಗ್ರಫಿ ಆಗಲಿ ಅಲೋ ಇಲ್ಲ. ಸೊ ನೀವು ಯಾವುದೇ ಡಿಸ್ಟ್ರ್ಯಾಕ್ಷನ್ಸ್ ಇಲ್ಲದೆ ಕಣ್ ತುಂಬ ಪ್ಯಾಲೇಸ್ನ ಎಂಜಾಯ್ ಮಾಡ್ಬೋದು. ಇಲ್ಲಿ ಕೂಡ ನಿಮಗೆ ಗೈಡೆಡ್ ಟೂರ್ಸ್ ಅವೈಲೇಬಲ್ ಇರುತ್ತೆ. ನಾನು ನಿಮ್ಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ ಗೈಡೆಡ್ ಟೂರ್ಸ್ನ ತೊಗೊಳ್ಳೋಕ್ಕೆ. ಯಾಕಂದರೆ ಪ್ಯಾಲೇಸ್ದು ಹಿಸ್ಟ್ರಿ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಸಿಗುತ್ತೆ ಗೈಡೆಡ್ ಟೂರಲ್ಲಾದರೆ. ನಾವೇ ನೋಡ್ಕೊಂಡು ಬಂದರೆ ನಮ್ಗೆ ಅದರಲ್ಲಿ ಏನೂ ಗೊತ್ತಿರಲ್ಲ, ಸುಮ್ಮನೆ ಪ್ಲೇಸ್ ನೋಡ್ಕೊಂಡು ಬಂದಂಗೆ ಆಗುತ್ತೆ ಅದಕ್ಕೆ. ಮತ್ತು ಬೆಸ್ಟ್ ಟೈಮ್ ಟು ವಿಸಿಟ್ ನಾನು ಹೇಳ್ತೀನಿ ಆಫ್ಟರ್ನೂನ್, ಅರೌಂಡ್ ಈವ್ನಿಂಗ್ ಸನ್ಸೆಟ್ ಟೈಮ್ಗೆ. ಯಾಕಂದರೆ ನಿಮ್ಮದು ಬಾಸ್ಫರಸ್ದು ಸನ್ಸೆಟ್ ವ್ಯೂ ಕೂಡ ಸಿಗತ್ತೆ. ಮತ್ತು ಇದು ಆ್ಯಕ್ಚುಲಿ ಅರೌಂಡ್ ಲೈಕ್ ಹಾಫ್ ಡೇನೇ ಬೇಕು ನಿಮಗೆ ಈ ಪ್ಯಾಲೇಸ್ನ ಕಂಪ್ಲೀಟಾಗಿ ಕವರ್ ಮಾಡೋಕ್ಕೆ, around three to four hours. So best time to visit afternoon. ಇದರ ಎಂಟ್ರಿ ಫೀ ಬಂದುಬಿಟ್ಟು ವೇರಿ ಆಗುತ್ತೆ, ನೀವು ಯಾವ ಟೈಪ್ ಆಫ್ ಟಿಕೆಟ್ಸ್ ತಗೋತೀರಾ ಅಂತ. ಮತ್ತು ಪ್ಯಾಲೇಸ್ ಬಂದುಬಿಟ್ಟು every day nine to six P M ತನಕ ಓಪನ್ ಇರುತ್ತೆ, last entry being four P M. ಮತ್ತು ಇದು ಮಂಡೇಸ್ ಕ್ಲೋಸ್ ಆಗಿರುತ್ತೆ. ಸೊ ಅಕಾರ್ಡಿಂಗ್ಲಿ ನೀವು ಪ್ಲ್ಯಾನ್ ಮಾಡಿ ವಿಸಿಟ್ ಮಾಡಿ. ಡೇ ಟು ಅಲ್ಲಿ ನಾವು ಇಷ್ಟು ಪ್ಲೇಸಸ್ನ ಕವರ್ ಮಾಡಿದ್ವಿ. ನೆಕ್ಸ್ಟ್ ಡೇ ತ್ರೀಯಲ್ಲಿ ನಾವು ಯಾವ್ಯಾವ ಪ್ಲೇಸಸ್ನ ಕವರ್ ಮಾಡಿದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ keep watching, keep supporting. Subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್, ಶೇರ್ ಮಾಡಿ
ಮತ್ತು ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನೀವಿನ್ನೂ ಡೇ ಒನ್ ವ್ಲಾಗ್ನ ನೋಡಿಲ್ಲ ಅಂದರೆ ಅದನ್ನು ಇಲ್ಲೇ ಲಿಂಕ್ ಮಾಡಿರ್ತೀನಿ, ಪ್ಲೀಸ್ ನೋಡಿ. Thanks for watching.